ಚಳ್ಳಕೆರೆ ತಾಲೂಕು ಬೆಸ್ಕಾಂ ನೌಕರ ಇಲಾಖೆಯ ಸಗಟು ವಾಹನ ತನ್ನ ಮನೆಯ ಸಾಮಗ್ರಿಗಳನ್ನು ಸಾಗಿಸಲು ದುರ್ಬಳಕೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಇದನ್ನು ಕೆಆರ್ಎಸ್ ಪಕ್ಷದ ಮಹೇಶ್ ನಗರಂಗೆರೆ ಹೀಗೆ ಪ್ರಶ್ನೆ ಮಾಡಿದ್ದಾರೆ.
ನಮಸ್ಕಾರ ಬಂಧುಗಳೇ, ಇಲ್ಲಿ ನೋಡ್ತಾ ಇದ್ರ ಬೆಸ್ಕಾಂ ಇಲಾಖೆಗೆ ಸಂಬಂಧಿಸಿದಂತಹ ವಾಹನ, ಸರಕು ಸಾಗಣೆ ಬಳಸೋದಕ್ಕೆ ಇರುವಂತಹ ವಾಹನ. ಆದರೆ ಬೆಸ್ಕಾಂ ಇಲಾಖೆಯ ನೌಕರ ತನ್ನ ಮನೆಯ ಸಾಮಗ್ರಿಗಳನ್ನು ಇನ್ನೊಂದು ಮನೆಗೆ ಶಿಫ್ಟ್ ಮಾಡಲು ಈ ವಾಹನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ನಮ್ಮ ರೈತ ಬಂಧುಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ಅಥವಾ ನಿಮ್ಮಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ನಿಮಗೆ ಕಾಯ್ದೆಯ ಪ್ರಕಾರ 72 ಗಂಟೆ ಒಳಗಡೆಗೆ ನೀವು ನಿಮ್ಮಲ್ಲಿ ಸಿಕ್ಕಂತಹ ಟಿಸಿಗಳು ಸಕಾಲಕ್ಕೆ ಸಿಕ್ಕಿದ್ದೇವೆ ಅಥವಾ ಸಿಕ್ಕಿಲ್ಲ? ಆದರೆ ಯಾಕೆ ಸಿಕ್ಕಿಲ್ಲ? ಮೂಲ ಏನಾದರೂ ಹುಡುಕಿದ್ದೀರಾ? ನಿಮಗೆ ನನಗೆ ಗೊತ್ತಿರೋ ಹಾಗೆ ನನಗೆ ಬಂದಿರುವಂಥ ಮಾಹಿತಿಗಳು ಅಥವಾ ನನಗೆ ದೂರುಗಳು ಬಂದಂಥ ಸಂದರ್ಭದಲ್ಲಿ ಗಮನಿಸಿದಾಗ ರೈತರು ಬಹುತೇಕ ಅರ್ಜಿಯನ್ನು ಸಲ್ಲಿಸಿದ್ರು ಅಥವಾ TC ಸುಟ್ಟಾದಂತಹ ಮಾಹಿತಿಯನ್ನು ಅಧಿಕಾರಿಗಳು ತಿಳಿಸಿದರೆ ಕನಿಷ್ಠ ಅಂದರೆ 72 ಗಂಟೆ ಒಳಗಡೆ ಕೊಡಬೇಕಂತ ಇಲಾಖೆಯ ಕಾಯ್ದೆ ಇದ್ದರೂ ಸಹ ಅವರಿಗೆ ಸಿಗ್ತಾ ಇರೋದು 10 ದಿವಸ, ವಾರ, 15 ದಿವಸ ಕಳೆದರೂ ಸಿಗ್ತಾ ಇಲ್ಲ. ಯಾಕೆ? ದಯವಿಟ್ಟು ರೈತರು ನಿಮ್ಮ ಪ್ರಶ್ನೆಯನ್ನ ನಾನು ನಿಮಗೆ ಕೇಳ್ತಾ ಇದ್ದೀನಿ, ಇದಕ್ಕೆ ಉತ್ತರವನ್ನು ನೀವು ಕೊಡಬೇಕು. ಆದರೆ ಈ ವಿಡಿಯೋ ನೋಡಿದ್ರೆ ನನಗೆ ಇದೇ ರೀತಿ ಆಗ್ತಾ ಇದೆಯಾ, ಈ ರೀತಿ ಆಗಿರೋ ಕಾರಣಕ್ಕೆ ನಿಮಗೆ ಸೌಲಭ್ಯ ಸಿಗ್ತಾ ಇಲ್ಲ ಅನ್ನುವಂಥದ್ದು ನನಗೆ ಭಾಸವಾಗ್ತಾ ಇದೆ. ದಯವಿಟ್ಟು ಈ ವಿಚಾರಕ್ಕೆ ನಿಮ್ಮ ರೈತ ಬಂಧುಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಈ ಒಂದು ಉತ್ತರವನ್ನು ನೀವು ಕೊಡಿ ಹಾಗೂ ಈ.